ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಇವತ್ತಿನ ವಿಷಯದ ಬಗ್ಗೆ ಮಾತನಾಡೋದಿಕ್ಕೂ ಮೊದಲು ನಿಮ್ಮ ಮುಂದೆ ಪ್ರಶ್ನೆಯೊಂದನ್ನೇ ಇಡ್ತೀವಿ. ಯಾವುದಾದ್ರೂ ಗಂಡು ಮಕ್ಕಳ ಮುಂದೆ ಹೋಗಿ ನಿಮಗೆ ಗಂಡಸ್ತನವೇ ಇಲ್ಲ ಅಂತ ಹೇಳಿದ್ರೆ ಅವರ ರಿಯಾಕ್ಷನ್ ಹೇಗಿರುತ್ತೆ ಹೇಳಿ? ಅಥವಾ ಯಾವುದಾದ್ರೂ ಹೆಣ್ಮಕ್ಳ ಮುಂದೆ ಅವರ ಕುಟುಂಬದಲ್ಲಿರೋ ಅಣ್ಣನೋ ತಮ್ಮನೋ ಇನ್ಯಾರಿಗೋ ಗಂಡಸ್ತನವೇ ಇಲ್ಲ ಅಂದರೆ, ಅದು ಕೂಡ ಒಬ್ಬ ಹೆಣ್ಮಗಳು ಇಂಥ ಹೇಳಿಕೆ ಕೊಟ್ಟರೆ ಅವರ ರಿಯಾಕ್ಷನ್ ಹೇಗಿರುತ್ತೆ? ಯಾವ್ಯಾವ ಆ್ಯಂಗಲ್ನಲ್ಲಿ ಉತ್ತರ ಕೊಡಬಹುದು ಅನ್ನೋದನ್ನು ಯೋಚನೆ ಮಾಡಿ. ಯಾಕಂದರೆ ಇಂತಹದೊಂದು ವಿಷಯದ ಚರ್ಚೆಗೆ ಬಿಗ್ ಬಾಸ್ ಸ್ಪರ್ಧಿಯಾಗಿರೋ ಜಾಹ್ನವಿ ಮುನ್ನುಡಿ ಹಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಹುಡುಗರು ಯಾವ ಮ್ಯಾನ್ಲಿನೇ ಅಲ್ಲ ಅಂದಿದ್ದಾರೆ. ಮ್ಯಾನ್ಲಿ ಅಂದರೆ ಕನ್ನಡದಲ್ಲಿ ಗಂಡಸ್ತನ ಇಲ್ಲದವರು, ಪುರುಷಾರ್ಹರಲ್ಲ, ಪುರುಷ ಯೋಗ್ಯರಲ್ಲದವರು, ಪುರುಷ ಇಲ್ಲದವರು ಅಂತ. ಈ ಎಲ್ಲ ಪದಗಳು ಕೂಡ ಮ್ಯಾನ್ಲಿ ಅನ್ನೋ ಇಂಗ್ಲಿಷ್ ಪದದ ಕನ್ನಡದ ಅರ್ಥಗಳೇ. ಈಗ ನೀವೇ ಹೇಳಿ, ಬಿಗ್ ಬಾಸ್ ಮನೆಯಲ್ಲಿರೋ ಹುಡುಗರ ಪುರುಷತ್ವದ ಬಗ್ಗೆ ಅದು ಕೂಡ ಒಬ್ಬ ಹೆಣ್ಮಗಳು ಮಾತನಾಡ್ತಾರೆ ಅಂದರೆ ಏನು ಹೇಳಬೇಕು ಹೇಳಿ? ಬಿಗ್ ಬಾಸ್ ಅನ್ನೋದು ಬರೀ ನಾಲ್ಕು ಜನ ನೋಡೋ ಕಾರ್ಯಕ್ರಮ ಅಲ್ಲ, ಯಾವುದೋ ಊರಲ್ಲಿ ನಡೆಯೋ ಶೋ ಅಲ್ಲ. ಇಡೀ ಕರ್ನಾಟಕದಾದ್ಯಂತ ಜನ ನೋಡ್ತಾರೆ. ಬರೀ ಕರುನಾಡಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶದಲ್ಲೂ ಜನ ಬಿಗ್ ಬಾಸ್ ನೋಡ್ತಾರೆ. ಇಂಥ ಒಂದು ಶೋನಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಗಂಡಸರ ಬಗ್ಗೆ ಮಾತನಾಡ್ತಾರೆ ಅಂದರೆ, ಅದು ಕೂಡ ಅವರ ಪುರುಷತ್ವದ ಬಗ್ಗೆ ಮಾತನಾಡ್ತಾರೆ ಅಂದರೆ ಏನು ಹೇಳಬೇಕು ಹೇಳಿ? ಗಂಡ್ಮಕ್ಳಿಗೆ ಮರ್ಯಾದೆನೇ ಇಲ್ವಾ? ಹೆಣ್ಮಕ್ಳಾದವರು ಏನು ಬೇಕಾದರೂ ಮಾಡಬಹುದು, ಬರೀ ನೀನು ತಾನು ಅಂದರೆ ಸಾಕು ಎಲ್ಲರೂ ಉರಿದು ಬೀಳ್ತಾರೆ. ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಇದೆ, ಫಸ್ಟ್ ರೆಸ್ಪೆಕ್ಟ್ ಕೊಡಿ ಅಂತ ಮಾತನಾಡ್ತಾರೆ. ಆದರೆ ಗಂಡ್ಮಕ್ಳಿಗೆ ಮರ್ಯಾದೆ ಇಲ್ವಾ? ಇಂಥ ಒಂದು ದೊಡ್ಡ ಶೋನಲ್ಲಿ ಎಲ್ಲ ಗಂಡ್ಮಕ್ಳ ಬಗ್ಗೆಯೂ ಇಂತಹದೊಂದು ಹೇಳಿಕೆ ಕೊಟ್ರಲ್ಲ, ಇದನ್ನ ಇಡೀ ಕರುನಾಡಿನ ಜನ ನೋಡ್ತಾರೆ ಅನ್ನೋ ಪರಿಜ್ಞಾನ ಇಲ್ವಾ? ಅವರ ಮನೆಯವರಿಗೆ ಹೇಗನ್ಸುತ್ತೆ ಅನ್ನೋ ವಿವೇಚನೆಯೂ ಇಲ್ವಾ? ಅಚ್ಚರಿಯ ವಿಷಯ ಅಂದ್ರೆ ಇದೇ ಬಿಗ್ ಬಾಸ್ ಶೋನಲ್ಲಿ, ಅಂದ್ರೆ ಇದೇ ವೀಕೆಂಡ್ ಶೋನಲ್ಲಿ ಒಬ್ಬ ಹುಡುಗನ ಮಾನಹರಣ ಮಾಡ್ತಾ ಇದ್ದಾರೆ ಅಂತ ಸುದೀಪ್ ಅಬ್ಬರಿಸಿ ಬೊಬ್ಬೆರಿದಿದ್ರು. ಯಾಕೆ ಹುಡುಗಿರಿಗಷ್ಟೇ ಮರ್ಯಾದೆ ಇರೋದಾ, ಹುಡುಗರಿಗೆ ಇರಲ್ವಾ, ಅವರು ಅಪ್ಪ ಅಮ್ಮನಿಗೆ ಹುಟ್ಟಿರ್ತಾರೆ ಅಂತೆಲ್ಲ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ರು. ಆಗ ಕ್ಲಾಸ್ ತೆಗೆದುಕೊಂಡ ಸುದೀಪ್ ಜಾಹ್ನವಿ ಮಾತು ಕೇಳಿಸ್ಕೊಂಡು ಬಿದ್ದು ಬಿದ್ದು ನಗ್ತಾ ಇದ್ರು. ಆಗೆಲ್ಲಿ ಹೋಗಿತ್ತು ಸುದೀಪ್ ಅವರ ಸಿಟ್ಟು ಕೋಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಮನೆಯ ಸೈಲೆಂಟ್ ಕಿಲ್ಲರ್ ಅಂದರೆ ಅದು ಜಾಹ್ನವಿ. ಇವತ್ತು ಬಿಗ್ ಬಾಸ್ ನೋಡೋರ ದೃಷ್ಟಿಯಲ್ಲಿ ಅಶ್ವಿನಿ ವಿಲನ್ ಆಗಿದ್ದಾರೆ ಅಂದರೆ ಅದಕ್ಕೆ ಪ್ರಮುಖ ಕಾರಣ ಜಾಹ್ನವಿ. ಅಶ್ವಿನಿಯವರ ಎಲ್ಲ ತಪ್ಪಲ್ಲೂ ಜಾಹ್ನವಿ ಪಾಲಿದೆ.
ಆದರೆ ಹೈಲೈಟ್ ಆಗಿದ್ದು, ತಪ್ಪಿತಸ್ಥರಾಗಿ ಕಂಡಿದ್ದು ಅಶ್ವಿನಿ. ಗೆಜ್ಜೆ ಅಲುಗಾಡಿಸಿ ರಕ್ಷಿತಾ ಮೇಲೆ ಪಟ್ಟ ಕಟ್ಟೋಣ ಅಂತ ಪ್ಲಾನ್ ಮಾಡಿದ್ದೆ ಜಾಹ್ನವಿ. ಆದರೆ ಅದರಲ್ಲಿ ತಪ್ಪಿತಸ್ಥರಾಗಿದ್ದು ಅಶ್ವಿನಿ. ಜಾಹ್ನವಿಯನ್ನ ರಕ್ಷಿತಾ ನಾಮಿನೇಟ್ ಮಾಡಿದಾಗ ಜಗಳ ಶುರು ಮಾಡಿದ್ದು ಜಾಹ್ನವಿ. ಆದರೆ ಬಟ್ಟೆ ವಿಷಯದ ಬಗ್ಗೆ ಮಾತನಾಡಿ ವಿಲನ್ ಆಗಿದ್ದು ಅಶ್ವಿನಿ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಮಾತನಾಡೋ ಪ್ಲಾನ್ ಮಾಡಿದ್ದು ಕೂಡ ಜಾಹ್ನವಿ. ಇಲ್ಲೂ ವಿಲನ್ ಆಗಿದ್ದು ಅಶ್ವಿನಿ. ಹೀಗೆ ಹತ್ತಾರು ಕಡೆ ಜಾಹ್ನವಿ ತಂತ್ರ ಕುತಂತ್ರ ಮಾಡಿದ್ರು ತಾವು ಮಾತ್ರ ಹೈಲೈಟ್ ಆಗೇ ಇಲ್ಲ. ಕಲರ್ಸ್ ಕನ್ನಡದ ಬಗ್ಗೆ ಮಾತನಾಡಿ ಸರಿಯಾಗಿ ಚಳಿ ಬಿಡಿಸ್ಕೊಂಡ್ರು ಬಿಡಿ. ಬಿಗ್ ಬಾಸ್ಗೆ ಬರ್ತೀನಿ ಅಂತ ಕಾಡಿ ಬೇಡಿ ಬಂದಿದ್ದರ ಬಗ್ಗೆ ಇಡೀ ಕರುನಾಡಿನ ಜನರಿಗೆ ಗೊತ್ತಾಗುವಂತೆ ಸುದೀಪ್ ಹೇಳಿದ್ರು. ಇದಕ್ಕಿಂತ ಅವಮಾನ ಇನ್ನೊಂದಿಲ್ಲ. ಅದೇನೇ ಇರಲಿ, ಈಗ ವಿಷಯಕ್ಕೆ ಬರ್ತೀವಿ. ಧ್ರುವಂತ್ ಲವ್ ವಿಷಯದಲ್ಲಿ ರಾಶಿಕಾ ಹಾಗೂ ರಿಷಾ ಚರ್ಚೆ ಮಾಡ್ತಾ ಇರ್ತಾರೆ. ನೀನ್ಯಾಕೆ ಧ್ರುವಂತ್ ಜೋಡಿ ಆಗಬಾರ್ದು ಅಂತ ರಿಷಾರನ್ನ ರಾಶಿ ಕೇಳ್ತಾ ಇದ್ದಂತೆ ರಿಷಾ ವ್ಯಾಕ್ ಅಂತ ವಾಂತಿ ಮಾಡೋ ರೀತಿ ಮಾಡ್ತಾರೆ. ಇದೇ ವಿಷಯ ಈ ವಾರದ ಪಂಚಾಯಿತಿಯಲ್ಲಿ ದೊಡ್ಡ ಚರ್ಚೆಯಾಯಿತು. ಒಂದು ಹುಡುಗನ ಹೆಸರು ಹೇಳಿದಾಗ ವಾಂತಿ ಮಾಡಿದ್ರೆ ಆತನ ವ್ಯಕ್ತಿತ್ವ ಏನಾಗಲ್ಲ. ಅವರಿಗೂ ಫ್ಯಾಮಿಲಿ ಇದೆ, ಅವರು ಕೂಡ ತಂದೆ ತಾಯಿ ಹೊಟ್ಟೆಯಲ್ಲೇ ಹುಟ್ಟಿ ಬಂದವರು. ಅವರ ಅಪ್ಪ ಅಮ್ಮನಿಗೆ ಎಷ್ಟು ನೋವಾಗಲ್ಲ. ಹೆಣ್ಮಕ್ಳಿಗೆ ಮಾತ್ರ ಮರ್ಯಾದೆ, ಗಂಡ್ಮಕ್ಳಿಗೆ ಮರ್ಯಾದೆ ಇಲ್ವಾ ಅಂತ ಸುದೀಪ್ ಅಬ್ಬರಿಸಿದ್ದೇ ಅಬ್ಬರಿಸಿದ್ದು. ಸುದೀಪ್ ಏರು ಧ್ವನಿಯಲ್ಲಿ ಮಾತನಾಡ್ತಾ ಇದ್ದಂತೆ ಎಲ್ಲರೂ ಗಪ್ಚುಪ್ಪಾಗಿದ್ರು. ಅದೇ ಜಾಹ್ನವಿ ಇಡೀ ಮನೆಯಲ್ಲಿರೋ ಗಂಡ್ಮಕ್ಳಲ್ಲಿ ಗಂಡಸ್ತನವೇ ಇಲ್ಲ ಅಂದಾಗ ಬಿದ್ದು ಬಿದ್ದು ನಗ್ತಾ ಇದ್ರು. ಜಾಹ್ನವಿಯವರು ಇಂಥ ತುಂಬಿದ ವೇದಿಕೆಯಲ್ಲಿ ಕೋಟ್ಯಾಂತರ ಜನ ನೋಡೋ ಕಾರ್ಯಕ್ರಮದಲ್ಲಿ ಇಂತಹದೊಂದು ಹೇಳಿಕೆ ಕೊಟ್ರೆ ಗಂಡ್ಮಕ್ಳ ಮರ್ಯಾದೆ ಎಲ್ಲಿಗೆ ಬರುತ್ತೆ ಅನ್ನೋ ವಿವೇಚನೆ ಇಲ್ವಾ? ಒಬ್ಬ ಹೆಣ್ಣುಮಗಳಾಗಿ ಗಂಡು ಹುಡುಗರ ಗಂಡಸ್ತನದ ಬಗ್ಗೆ ಮಾತನಾಡಿದ್ರೆ ಏನ್ ಹೇಳಬೇಕು ಹೇಳಿ? ಜಾಹ್ನವಿಯವರು ಯಾವ ಅರ್ಥದಲ್ಲಿ ಹೇಳೋದಿಕ್ ಹೋದ್ರೋ ಗೊತ್ತಿಲ್ಲ. ಬಹುಶಃ ಬಿಗ್ ಬಾಸ್ ಮನೆಯಲ್ಲಿರೋ ಗಂಡ್ಮಕ್ಳಲ್ಲಿ ಪೌರುಷವೇ ಇಲ್ಲ ಅನ್ನೋದಿಕ್ಕೆ ಹೋದ್ರೋ ಗೊತ್ತಿಲ್ಲ. ಆದ್ರೆ ಅದಕ್ಕೂ ಒಂದು ಪದ ಇದೆ, ಅದನ್ನ ಬಳಸಬೇಕು. ಅದನ್ನ ಬಿಟ್ಟು ಬೇರೆ ಮಾತನಾಡಿದ್ರೆ ಹೀಗೆ ಆಗೋದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.